Hi friends, very good morning, welcome back to my YouTube channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ತುಂಬ ದಿನ ಆಯಿತು ಆಲ್ಮೋಸ್ಟು, ಏನಾಗ್ತಾ ಇದೆ ಏನು ಎತ್ತ ಅಂತ ಅಪ್ಡೇಟ್ ಕೊಡೋಕ್ಕಾಗ್ತಾ ಇಲ್ಲ. ಸೊ ಒಂದಷ್ಟು ಕ್ಲಿಪ್ಪಿಂಗ್ಸ್ ಇದೆ, ಬಟ್ ವಿಡಿಯೋ ಎಡಿಟ್ ಮಾಡೋಕ್ಕೆ ನನಗೆ ಟೈಮ್ ಸಿಗ್ತಾ ಇಲ್ಲ. ಸೊ ಹಾಗಾಗಿ ಇವತ್ತು ಒಂದು ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ನಾನು ಲಾಸ್ಟ್ ವ್ಲಾಗ್ಗಳಲ್ಲಿ ನನ್ನ ಕಂಟಿನ್ಯೂಸ್ ಯಾರು ನೋಡ್ತಾ ಇರ್ತೀರಾ ಅವ್ರಿಗೆ ಗೊತ್ತಿರುತ್ತೆ, ನಾನು ಏನು ಊರಿಗೆ ಶಿಫ್ಟ್ ಆಗ್ತಾ ಇದ್ದೀನಿ ಬೆಂಗಳೂರಿಂದ ಅಂತ ಹೇಳಿದ್ದೆ. ಇದು ಅಮ್ಮನ ಮನೆ. ಸೊ ಅಮ್ಮನ ಮನೆ ಒಂದಷ್ಟು ಆಲ್ಟ್ರೇಷನ್ ಕೆಲಸ ಇತ್ತು. ಸೊ ಹಾಗಾಗಿ ಮಾಡಿಸೋಣ ಅಂತೇಳಿ ಮಾಡಿಸ್ತಾ ಇದ್ದೆ. ಏನು ಎತ್ತ ಇವಾಗಿನ ನಮ್ಮ ಸುತ್ತಮುತ್ತ ಏನು ಅಪ್ಡೇಟ್ ಇದೆ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಒಂದಷ್ಟು ಕ್ಲಿಪ್ಪಿಂಗ್ ನನ್ನ ಮಗ ತೆಗೆದಿಕ್ಕಿದ. ಸೊ ವಿಡಿಯೋನ ಫಾಸ್ಟ್ ಮಾಡಿ ನಾನು ನಿಮ್ಮ ಜೊತೆ ಇವಾಗ ಏನು ನಡೀತಾ ಇದೆ ಅನ್ನೋದನ್ನು ನಿಮ್ಮ ಜೊತೆ ನಾನು ಅಪ್ಡೇಟ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸದ್ಯಕ್ಕೆ ಇವಾಗ ನಾನು ಊರಿಗೆ ಬಂದು ಆಗಲೇ ಹತ್ತತ್ರ 15 ಡೇಸ್ ಆಗಿದೆ. ಇವಾಗ ವಿಡಿಯೋ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ತುಂಬ ಜನ ವಿಡಿಯೋ ಹಾಕಿ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ ಲಾಸ್ಟು ವ್ಲಾಗ್ಗಳಲ್ಲಿ. ಆ್ಯಂಡ್ ಇನ್ನು ಇಲ್ಲಿ ಮನೆ ಕೆಲಸ ಆಗಲೇ ನಾನು ಬಂದು 2 ಡೇಸಿಂದನೇ ಸ್ಟಾರ್ಟ್ ಆಗಿದೆ. ಖಂಡಿತವಾಗ್ಲೂ ವಿಡಿಯೋ ಎಡಿಟಿಂಗ್ ಇರಲಿ, ಯೂಟ್ಯೂಬ್ ಓಪನ್ ಮಾಡಿ ನೋಡೋಕ್ಕೂ ನಂಗೆ ಟೈಮ್ ಸಿಗ್ತಾಯಿಲ್ಲ, ಅಷ್ಟು ಬ್ಯುಸಿ ಶೆಡ್ಯೂಲ್ ಆಗಿದೆ ಅಂತಲೇ ಹೇಳ್ಬೋದು. ಕೆಲಸ ಏನೇನಪ್ಪ ಆಲ್ಟ್ರೇಷನ್ ಅಂದರೆ, ಏನು ಈ ಸಿಮೆಂಟ್ ಗಾರೆ ಅಂತ ಹೇಳಿ ಹಾಕ್ಸಿದ್ರ ಅಮ್ಮಾರು, ಅದೆಲ್ಲ ಹಾಳಾಗಿತ್ತು, ಚೆನ್ನಾಗಿರಲಿಲ್ಲ. ಸೊ ಹಾಗಾಗಿ ಅದನ್ನು ಮತ್ತು ಈಗ ಮನೆ ಯಾವ ರೀತಿ ಇದೆ, ಫೈನಲಾಗಿ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ಇವತ್ತು ಏನಾಗ್ತಾ ಇದೆ ಅನ್ನೋದು ಒಂದು ಅಪ್ಡೇಟು. ಈ ಹಿಂದೆ ಆವಾಗ ಎಲ್ಲ ಜಗ್ತಿ ಅಂತ ಹೇಳಿ ಕಟ್ತಾ ಇದ್ರಲ್ವ, ಆ ಜಗ್ತಿನೂ ಕೂಡ ಹೊರ್ಟೋಗ್ಬಿಟ್ಟಿತ್ತು. ನನಗೆ ಮನೆ ಮುಂದೆ ಒಂದು ಕಾಂಪೌಂಡ್ ಬೇಕಿತ್ತು. ಅಲ್ಲಿಂದ ಅದಾದ ನೆಕ್ಸ್ಟು ಈಗ ಸಿಂಕು, ಸ್ಲ್ಯಾಬು. ನಾವು ಒಂದು 10-12 ವರ್ಷ ಆಗಿದೆ ಬೆಂಗಳೂರು ಹೋಗಿ, ಈ ರೀತಿ ಎಲ್ಲ ಯೂಸ್ ಮಾಡಿ ಸೆಟ್ ಆಗಿಬಿಟ್ಟಿರ್ತೀವಿ. ಈಗ ಹಳ್ಳಿಗಳ ಕಡೆ ಬಂದು ಡೈರೆಕ್ಟ್ ಇರಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹೇಗೂ ಮನೆ ಆಲ್ಟ್ರೇಷನ್ ಮಾಡಿಸ್ಕೊತಾ ಇದ್ದೀವಲ್ಲ, ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿಸ್ಕೊಳ್ಳೋಣ ಅನ್ನೋದು ಒಂದು ತಲೆಯಲ್ಲಿ ಐಡಿಯಾ ಇತ್ತು. ಸೊ ಹಾಗಾಗಿ ಏನೇನು ಆಲ್ಟ್ರೇಷನ್ ಆಗ್ತಾಯಿದೆ ಅನ್ನೋದನ್ನು ಕೂಡ ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಕೊಡ್ತೀನಿ. ಸದ್ಯಕ್ಕೆ ಇವಾಗ ಏನು ಕ್ಲಿಪ್ಪಿಂಗ್ಸ್ ಇದೆ ಅದನ್ನು ಮಾತ್ರ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾವೀಗ ಸಿಂಕು ಆ್ಯಂಡ್ ಸ್ಲ್ಯಾಬ್ಗಳು ಏನು ಬರುತ್ತೆ ಅಲ್ವಾ, ಕಿಚನ್ ಸ್ಲ್ಯಾಬ್ಸು, ಅದಕ್ಕೆ ಆರ್ಡ್ರ್ ಕೊಡೋಣ ಅಂತ ಹೇಳಿ ಬಂದಿರೋವಂಥದ್ದು. ಹಾಗೆ ಅದ್ರ ಪಕ್ಕದ ಅಂಗಡಿಲೇ ಟೈಲ್ಸು ಅಂಗಡಿ ಏನು ಬರುತ್ತೆ ಅಲ್ವಾ, ಹಾವು ಅಂಗಡಿ ಒಂದು ಇತ್ತು. ಸೊ ಹಾಗಾಗಿ ಹೋದ್ವಿ. ಅದರ ನೆಕ್ಸ್ಟ್ ಇಲ್ಲಿ ಬಂದು ಎಲೆಕ್ಟ್ರಿಕಲ್ ಐಟಮ್ ಅಂಗಡಿಗೆ ಬಂದ್ವಿ. ಅಲ್ಲಿ ಒಂದಷ್ಟು ಕ್ಲಿಪ್ಪಿಂಗ್ ತೊಗೊತಾ ಇದ್ದೀನಿ. ಎಲೆಕ್ಟ್ರಿಕಲ್ ಐಟಮ್ ಎಲ್ಲ ಒಂದಷ್ಟು ಹೇಳಿದರು, ಅದನ್ನು ಕೂಡ ತೊಗೊಳ್ಳೋಣ ಅಂದ್ಕೊಂಡು ಬಂದಿದ್ದೆ. ಈಗಂತೂ 15 ಡೇಸ್ ಆಯಿತು, ಬಟ್ ನಂಗೆ ಬಂದು ಖಂಡಿತವಾಗ್ಲೂ ನನಗೆ ಗೊತ್ತೇ ಆಗ್ತಾಯಿಲ್ಲ, ಆ ಥರ ಆಗಿಬಿಟ್ಟಿದೆ. ನಾನು ಈ ಹ್ಯಾಂಡ್ ವಾಶು ಏನು ಬಾತ್ರೂಮ್ ಐಟಮ್ಸ್ ಯಾವುದೂ ಹಾಕ್ಸ್ತಾಯಿಲ್ಲ. ನನಗೆ ಬೇಕಿದ್ದಿದ್ದು ಈ ರೀತಿ ಕಿಚನ್ ಟೈಲ್ಸ್ ಬೇಕಿದ್ದಿದ್ದು. ಸೊ ಅದನ್ನು ನಾನು ಸೆಲೆಕ್ಟ್ ಮಾಡಲಿಕ್ಕೆ ಅಂತೇಳಿ ಬಂದಿದ್ದಂಥದ್ದು. ಫೈನಲಾಗಿ ಸೆಲೆಕ್ಟ್ ಆಯಿತು. ಯಾವುದು ಏನು ಎತ್ತ ಅನ್ನೋದು ಮುಂದಿನ ದಿನಗಳಲ್ಲಿ ನಾನು ಹಾಕ್ಸಿದ ಮೇಲೇ ವಿಡಿಯೋ ಮಾಡ್ಕೊತೀನಿ. ನಿಜವಾಗ್ಲೂ ಖಂಡಿತವಾಗ್ಲೂ ಕ್ಯಾಮ್ರಾ ಎಲ್ಲ ಫೋನ್ ಇಟ್ಕೊಳ್ಳೋಕ್ಕೂ ಟೈಮ್ ಸಿಗ್ತಾಯಿಲ್ಲ ನನಗೆ. ಒಂದು ದಿನಕ್ಕೆ 15 ಮೆಂಬರ್ಸ್ ಬಂದರು ಸ್ಟಾರ್ಟಿಂಗ್ ವರ್ಕರ್ಸ್ಗಳು. ಅವ್ರಿಗೆಲ್ಲ ನಾಷ್ಟ ಅಡುಗೆ ಎಲ್ಲ ಮಾಡಿ ಕೊಡೋದ್ರಲ್ಲೇ ಬ್ಯುಸಿಯಾಗೋದೆ. ಇವಾಗ ಸದ್ಯಕ್ಕೆ ಇಬ್ಬರು ಮೂರು ಜನ ಬರ್ತಾಯಿದ್ದಾರೆ. ನಾವು 5 ಜನ ಇದ್ದೀವಿ. ಅವ್ರಿಗೆ ನಾಷ್ಟ ಅಡುಗೆ ಇನ್ನು ಅದು ಇದು ಚಿಕ್ಕ ಪುಟ್ಟ ಹೆಲ್ಪ್ಗಳು ಇದರಲ್ಲೇ ನನಗೆ ಟೈಮು ಆಗೋಗ್ತಾಯಿದೆ. ಹಂಗಾಗಿ ನಾನು ಯಾವುದೇ ವಿಡಿಯೋನ ಮಾಡ್ಕೊಳಕ್ಕೆ ಹೋಗಿಲ್ಲ. ಅದಾದ ನೆಕ್ಸ್ಟು ನಾನು ಟೈಲ್ಸ್ನ ಸೆಲೆಕ್ಟ್ ಮಾಡೋಣ ಅಂತ ಹೇಳಿ ಬಂದಿರೋ ಅಂಥದ್ದು. ಫೈನಲಾಗಿ ಯಾವ ಟೈಲ್ಸ್ ತೊಗೊಂಡೆ ಏನು ಎತ್ತ ಅನ್ನೋದನ್ನು ಕೂಡ ನಾನು ಹಾಕ್ಸಿದ ಮೇಲೆ ವಿಡಿಯೋ ಕ್ಲಿಪ್ಪಿಂಗ್ ಮಾಡಿ ನಿಮಗೆ ತೋರಿಸ್ತೀನಿ. ಟೈಲ್ಸು ಆ್ಯಂಡ್ ಈ ವಾಲ್ ಟೈಲ್ಸ್ ಎಲ್ಲ ಸೆಲೆಕ್ಟ್ ಮಾಡಿ ದೇವ್ರ ಮನೆಗೂ ಕೂಡ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಹೋದ್ವಿ. ಅದಾದ ನೆಕ್ಸ್ಟು ನಾವು ಏನು ಎಲೆಕ್ಟ್ರಿಕಲ್ ಐಟಮ್ ಬರುತ್ತೆ ಅಲ್ವಾ, ಅದನ್ನು ಕೂಡ ಒಂದಷ್ಟು ಬರೆದಿದ್ರು. ಸೊ ಅದನ್ನು ಕೊಟ್ವಿ. ಸ್ಲಿಪ್ ಏನು ಬರುತ್ತೆ ಅದನ್ನು ಅವರು ಪ್ಯಾಕ್ ಮಾಡೋದೇ 1.5 ಅವರ್ ಮಾಡಿಬಿಟ್ರು. ಸಖತ್ತು ಮಳೆ ಅಂತಲೇ ಹೇಳ್ಬೋದು. ನಾವು ನೈಟ್ 8:30 ಆಯಿತು ಮನೆಗೆ ಹೋಗೋತ್ತಿಗೆ. ಅದರ ನೆಕ್ಸ್ಟ್ ಮಾರ್ನಿಂಗು ದೇವ್ರ ಮನೆಗೆ ವಾಸ್ಕಲ್ ಕೂರಿಸ್ತಾ ಇದ್ದಾರೆ. ಅಂದರೆ ಹೊಸ್ಲು ಪೂಜೆ ಮಾಡಿ ಅಂತ ಹೇಳಿದರು. ಇಲ್ಲಿಗೆ ಬಂದಮೇಲಂತೂ ನನಗಂತೂ ಅಪ್ಪ ಎಷ್ಟೊತ್ತಿಗೆ ಬೇಗ ಕೆಲಸ ಮುಗಿಯುತ್ತೆ ಅನ್ನೋ ಥರ ಅನಿಸ್ಬಿಟ್ಟಿದೆ. ನನಗೆ ಬೇಗ ಕೆಲಸ ಫಿನಿಶ್ ಆಗಬೇಕು. ನಾನು ಅಲ್ಲಿ ತೊಗೊಂಡಿರೋ ಟೈಮ್ ಕೂಡ ಮುಗಿದು ಹೋಗ್ತಾಯಿದೆ. ಮನೆ ಖಾಲಿ ಮಾಡಬೇಕು, ಐಟಮ್ ತಂದು ಎಲ್ಲ ಹಾಕೋಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾಯಿಲ್ಲ. ಆ ಥರ ಕನ್ಫ್ಯೂಷನ್ ಆಗಿಬಿಟ್ಟಿದೆ ನನಗಿವಾಗ. ಸದ್ಯದ ಪರಿಸ್ಥಿತಿಲಿ ಬೇಗ ಬೇಗ ಆಗಲಿ ಅನ್ನೋದೊಂದೇ. ಮಾರ್ನಿಂಗ್ ಎದ್ದ ತಕ್ಷಣ ಹೋಗ್ತಾ ಇದ್ದೀನಿ. ಒಂದು ಕಂಬಿ ಹಾಕಿದ್ರು, ಆ ಕಂಬಿ ಮೇಲೆ ಕಾಲಿಕ್ಕಿ ನಂದು ನೈಟಿನೇ ಕಟ್ಟಾಯಿತು ಅಂತ, ಅರ್ಧೋಯ್ತು ಅಂತಲೇ ಹೇಳ್ಬೋದು. ಸೊ ಕಾಣಿಸ್ತಾ ಇರ್ಬೋದು. ಇರಲಿ ಪರವಾಗಿಲ್ಲ, ಸದ್ಯಕ್ಕೆ ಇವಾಗ ಯಾವುದು ಬಟ್ಟೆ ಇದ್ರ ಮೇಲೆಲ್ಲ ಜ್ಞಾನ ಇಲ್ಲ. ಸದ್ಯ ಮುಗಿದ್ರೆ ಸಾಕಪ್ಪ ಅನ್ನಿಸ್ಬಿಟ್ಟಿದೆ ನನಗಂತೂ ಕೆಲಸ. ಸೊ ಹಿಂಗಾಯಿತು. ಸದ್ಯಕ್ಕೆ ಇವಾಗ ದೇವ್ರ ಮನೆದು ವಾಸ್ಕಲ್ನ ಪೂಜೆ ಮಾಡೋಕ್ಕೆ ಹೇಳಿದರು. ಸರಿ ಅಂತೇಳಿ ವಾಸ್ಕಲ್ ಪೂಜೆ ಮಾಡ್ತಾಯಿದ್ದೀನಿ. ಹೊಸ್ದಾಗಿ ಪಂಚೆ, ಟವಲು, ಬಾಳೆಹಣ್ಣು, ಎಲೆ ಅಡಿಕೆ, ಅದಾದ ನೆಕ್ಸ್ಟು ಏನು ಹೇಳ್ತಾರೆ ಈ ಪಂಚಮುಖಿ ಕಲ್ಲು ಅರಳು, ಪಂಚಮುಖಿ ಅರಳು ಏನೋ ಹೇಳ್ತಾರೆ, ಅದನ್ನು ಕೂಡ ತರ್ಸೋಕ್ಕೆ ಹೇಳಿದರು. ಸೊ ಅದನ್ನು ಕೂಡ ತಂದಿದ್ವಿ. ಎಲ್ಲ ಆಲ್ಮೋಸ್ಟು ನಾವಂದರೆ ಈಗ ಹೊಸ್ದಾಗಿ ಮನೆ ಕಟ್ಟಿ ಮಾಡ್ತಾ ಇಲ್ಲಲ್ಲ, ಜಸ್ಟ್ ಆಲ್ಟ್ರೇಷನು ಅವ್ರು ಹೇಳ್ತಾಯಿದ್ರು. ಗಾರೆ ಕೆಲಸ ಮಾಡ್ತಾರೆ ಇವಣ್ಣ, ಅವಣ್ಣರು ಕೂಡ ಹೇಳ್ತಾಯಿದ್ರು ಈ ರೀತಿ ಪೂಜೆ ಮಾಡಿ ಅಂತ. ಓಕೆ ಫೈನ್ ಅಂತೇಳಿ ಆ ರೀತಿ ಪೂಜೆನ ಮಾಡ್ತಾಯಿದ್ದೀನಿ. ಇವಾಗ ನಮ್ಮದು ಯಾವ ರೀತಿ ಆಗ್ಬಿಟ್ಟಿತ್ತು ಅಂದರೆ ಎಲ್ಲ ಅದ್ಲು ಬದಲು ಆಗ್ಬಿಟ್ಟಿತ್ತು. ಈ ಕುಬೇರನ ಮೂಲೆಯಲ್ಲಿ ಅಡುಗೆ ಮನೆ ಬಂದಿತ್ತು, ಅಗ್ನಿ ಮೂಲೆಯಲ್ಲಿ ರೂಮ್ ಬಂದಿತ್ತು. ಆವಾಗ ಗೊತ್ತಿಲ್ಲ, ಹೆಂಗೆ ಬೇಕಂಗೆ ಮಾಡಿಕೊಂಡು ನನಗಿವಾಗ ಡಬಲ್ ಖರ್ಚಾಯಿತು ಅಂತಲೇ ಹೇಳ್ಬೋದು. ಫೈನಲಾಗಿ ಇವಾಗ ಮನೆ ಆಲ್ಟ್ರೇಷನ್ ಕೆಲಸ ಎಲ್ಲ ನಡೀತಾ ಇದೆ. ಒಂದು 75-80% ಆಗೋಗಿದೆ. ಆ್ಯಂಡ್ ಸಿಂಟೆಕ್ಸ್ ಬೇಕಿತ್ತು, ಸಿಂಟೆಕ್ಸ್ ಕೂಡ ಹಾಕಿಸ್ಕೊಂಡ್ವಿ. ಇನ್ನು ಅಲ್ಲಿಂದ ಏನು ಹೇಳ್ತಾರೆ, ಈ ಸ್ಲ್ಯಾಬ್ಸು ಎಲ್ಲ ಬೇಕಿತ್ತು, ಮತ್ತು ಮನೆಗೆಲ್ಲ ಟೈಲ್ಸ್ ಹಾಕ್ಸ್ಕೊಬೇಕಿತ್ತು. ಫುಲ್ಲು ನಾನು ಆಲ್ಟ್ರೇಷನ್ ಎಲ್ಲ ಆದಮೇಲೆ ಸದ್ಯದಲ್ಲಿ ಗೃಹ ಪ್ರವೇಶ ಮಾಡಿದಾಗ ನಿಮಗೆ ಒಂದು ಏನು ಯಾವ ರೀತಿ ಬಂದಿದೆ ಏನು ಎತ್ತ ಅನ್ನೋದನ್ನ ಒಂದು ಅಪ್ಡೇಟ್ ಕೊಡ್ತೀನಿ. ಸೊ ಈ ಸದ್ಯಕ್ಕೆ ನಮ್ಮ ಲೈಫಲ್ಲಿ ನಡೀತಾ ಇರೋ ಇಷ್ಟು ಅಪ್ಡೇಟ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಫುಲ್ಲು ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿದೆ, ಎಲ್ಲ ಕಿತ್ತು ಬಿಸಾಕ್ಬಿಟ್ಟಿದ್ದಾರೆ. ಸೊ ಯಾವ್ಯಾವ ಐಟಮ್ ಎಲ್ಲೆಲ್ಲಿದೆ ಅಂತ ಖಂಡಿತವಾಗ್ಲೂ ನನಗಂತೂ ಏನೂ ಗೊತ್ತಾಗ್ತಾಯಿಲ್ಲ, ಐಡಿಯಾನೇ ಓಡ್ತಾಯಿಲ್ಲ, ಆ ರೀತಿ ಆಗಿಬಿಟ್ಟಿದೆ. ಸೊ ಅದಕ್ಕೆ ಇವತ್ತಿನ ಅಪ್ಡೇಟ್ ಇದಾಗಿತ್ತು ಫ್ರೆಂಡ್ಸ್, ನನ್ನ ಚಿಕ್ಕ ವ್ಲಾಗ್ ಅಂತಲೇ ಹೇಳ್ಬೋದು. ಮುಂದೆ ಬರೋ ದಿನಗಳಲ್ಲಿ ನನ್ನ ಲೈಫಲ್ಲಿ ಏನಾಗ್ತಾಯಿದೆ ಏನು ಎತ್ತ ಅಂತ ಶೇರ್ ಮಾಡ್ಕೊತೀನಿ. ಅದರ ನೆಕ್ಸ್ಟು ನನ್ನ ಮಗ ಇಲ್ಲಿ ಕೋಳಿ ಜೊತೆ ಆಟ ಆಡ್ಕೊಂಡು ಕೂತಿದ್ದ, ಹಂಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಇವತ್ತಿನ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಭಾವಿಸ್ತೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Love you all. Bye.